Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ನಿನ್ನೆ ಕಂಟಿನ್ಯೂಷನ್ ವ್ಲಾಗು. ಲಂಚ್ ಮಾಡಿದ್ದೆ ನೋಡಿ. ಆ ವಿಡಿಯೋ ನಾನು ನೆನ್ನೆ ಶೇರ್ ಮಾಡಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಸೋಯಾ ಚಂಕ್ಸ್ನ ನಾನು ಇಲ್ಲಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಸೋಯಾ ಸೋಯಾ ಚಂಕ್ಸ್ ಏನಿದೆ ನೋಡಿ, ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಬಿಸಿನೀರು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ನೆನಿಬೇಕು, ನೆನೆದ್ರೆ ಸ್ವಲ್ಪ ಫ್ಲಫಿ ಆಗುತ್ತೆ, ಅಂದರೆ ಉಬ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಬಿಸಿನೀರು ಹಾಕಿ ಇಟ್ಟಿದ್ದೀನಿ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿರಲ್ಲ ನೋಡಿ ಅವ್ರಿಗೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಇಷ್ಟನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೋತೀನಿ. ನಾರ್ಮಲ್ ಮಸಾಲೆ ಸಾರು ಹೇಗೆ ಮಾಡ್ತೀವಲ್ಲ ಅದೇ ರೀತಿ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಕೂಡ ರೆಡಿ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಡೈಲಿ ಒಂದೇ ಥರ ಸಾರು ಮಾಡ್ತೀವಲ್ಲ, ಅದು ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಸೊ ಇದು ಹೆಲ್ದಿ ಸಾರು ಕೂಡ, ಪ್ರೋಟೀನ್ಸ್ ಫಿಲ್ಡು. ಸೊ ಹಾಗಾಗಿ ಇದು ಮಾಡ್ತಾ ಇರೋದು. ಹಾಗೆ ಇದಕ್ಕೆ ಹಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರ ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಂತ ಒಂದು ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಸೊ ಇವಾಗ ನಾನು ಮಿಕ್ಸಿ ಜಾರಲ್ಲಿ ಮಸಾಲೆನೆಲ್ಲ ರುಬ್ಕೋತೀನಿ. ಈ ಕಡೆ ಒಂದು ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಸೊ ಕಿಚನ್ ಕೌಂಟರ್ ಏನಿದೆ ನೋಡಿ, ಅದನ್ನು ಕೂಡ ಒಂದು ಸತಿ ವೈಪ್ ಮಾಡಿಕೊಂಡು ಒಂದು ಅರ್ಧ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಹಂಗೆ ಒಂದು ಎರಡು ಆಲೂಗಡ್ಡೆ ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನಾರ್ಮಲ್ ಒಗ್ಗರಣೆನೇ. ಸೊ ಚೆನ್ನಾಗಿರುತ್ತೆ, ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಸಾರು ತುಂಬ ರುಚಿಯಾಗಿರುತ್ತೆ. ಸೊ ಯಾವಾಗಾದರೂ ನಾವು ಕಾಳಾಗಲಿ ತರಕಾರಿ ಆಗಲಿ ಏನೂ ಇರಲ್ಲ ನೋಡಿ, ಅಂಥ ಟೈಮ್ಗೆ ಇದನ್ನು ಮಾಡ್ಕೋಬೋದು. ನಾನ್ ವೆಜ್ ರೀತಿ ಮಸಾಲೆ ನಾವೇನು ಇಡ್ತೀವಿ ನಾನ್ ವೆಜ್ ಸಾರಿಗೆ, ಚಿಕನ್ ಸಾರಿಗೆಲ್ಲ ಅದೇ ಮಸಾಲೆ ಇಟ್ಟು ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ. ನೀವು ಬೇಕಾದ್ರೆ ಚಕ್ಕೆ, ಲವಂಗ, ಗಸಗಸೆ ಕೂಡ ಹಾಕ್ಕೊಂಡು ರುಬ್ಕೋಬೋದು. ಸೊ ನಾನು ತುಂಬ ಮಸಾಲೆ ಮಸಾಲೆ ಆಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಏನೂ ಹಾಕಿಲ್ಲ. ಅದ್ರ ಬದಲು ಒಂಚೂರು ಗರಂ ಮಸಾಲ ಬೇಕಾದರೆ ಕೂಡ ಹಾಕೋಬೋದು. ಈ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಒಂದು ಅರ್ಧ ಚಾಪ್ ಮಾಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಒಗ್ಗರಣೆಗೆ, ಇವಾಗ ಒಗ್ಗರಣೆಗೆಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು. ಆಲೂಗಡ್ಡೆ ಒಂದು ಎರಡು ಎರಡು ಹಾಕ್ತಾಯಿದ್ದೀನಿ, ಯಾಕಂದರೆ ಎಷ್ಟು ಸಾರು ಮಾಡಬೇಕಾದ್ರೆ ಈ ಸೋಯಾ ಚಂಕ್ಸ್ ಎಲ್ಲ ತಿನ್ನಲ್ಲ, ಹಂಗಾಗಿ ಅವನಿಗೆ ಅಂದ್ಬಿಟ್ಟು ಎರಡು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ನಾನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಸೋಯಾ ಚಂಕ್ಸ್ಗೆ ಸ್ವಲ್ಪ ನೀರು ಕೂಡ ಹಾಕಿ ಸೈಡ್ಗೆ ಇಟ್ಟಿದ್ದೀನಿ. ಇವಾಗ ಮಸಾಲೆನ ಹಾಕೋತೀನಿ, ರುಬ್ಬಿರೋ ಮಸಾಲೆ ಎಲ್ಲ. ಸೊ ಅದು ಗಟ್ಟಿಯಾಗಿಬಿಟ್ಟಿರೋದ್ರಿಂದ ಬೀಳೋದಾ ಬೇಡವಾ ಅಂತ ಅದು ಯೋಚನೆ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಸೌಟಿಂದ ತೆಗ್ದು ಹಾಕ್ತಾಯಿದ್ದೀನಿ. ಸೊ ಬಿಸಿ ಆಗಿರುತ್ತಲ್ಲ ರುಬ್ಬಿರೋದ್ರಿಂದ ಹಂಗೆ ಎಲ್ಲ ಕಚ್ಕೊಂಡ್ಬಿಟ್ಟಿರುತ್ತೆ. ಸೊ ಇವಾಗ ನಾನು ಕಾಯಿ ಹಾಕಿರೋದ್ರಿಂದ ಕಡಲೆ ಏನೂ ಹಾಕಿಲ್ಲ. ನೀವು ಬೇಕಾದರೆ ಇನ್ನೂ ತಿಕ್ಕಾಗಬೇಕು ಅಂದರೆ ಸ್ವಲ್ಪ ಕಾಯಿ ಪ್ಲಸ್ ಕಡಲೆ ಎರಡು ಹಾಕ್ಕೊಳ್ಳಿ. ಈಗ ಸೋಯಾ ಚಂಕ್ಸ್ ಎಲ್ಲ ಏನಿದೆ ಅದನ್ನು ನೀರೆಲ್ಲ ಹಿಂಡ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ತೀನಿ. ಸೊ ಮಸಾಲೆ ಎಲ್ಲ ಹಾಕಿದ್ದಾಯಿತು, ಒಂದು ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕುದಿ ಕೂಡ ಬರ್ತಾಯಿದೆ.
ಇವಾಗ ನಾನು ನೀರೆಲ್ಲ ಸ್ಕ್ವೀಸ್ ಮಾಡಿಬಿಟ್ಟು ಸೋಯಾ ಚಂಕ್ಸ್ ಏನಿದೆ ನೋಡಿ ಅದನ್ನೆಲ್ಲ ಇದರಲ್ಲಿ ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಕೊಡ್ತೀನಿ ನೋಡಿ. ಫುಲ್ಲು ಕಂಪ್ಲೀಟಾಗಿ ಈ ರೀತಿ ಸ್ಕ್ವೀಸ್ ಮಾಡಿಕೊಂಡು ಇದರಲ್ಲಿ ಹಾಕಬೇಕು. ಸೊ ನಾನ್ ವೆಜ್ ಸಾರು ಹೇಗಿರುತ್ತೆ ನೋಡಿ ಅದೇ ಟೇಸ್ಟ್ ಇರುತ್ತೆ. ನಿಮಗೆ ಇನ್ನೂ ಎಕ್ಸ್ಟ್ರಾ ಟೇಸ್ಟು ಎಲ್ಲ ಬೇಕು ಅಂದರೆ ಗಸಗಸೆ ಗರಂ ಮಸಾಲ ಅದನ್ನೆಲ್ಲ ಹಾಕೊಂಡು ಹಾಕ್ಕೊಂಡ್ರೆ ಎಕ್ಸಾಕ್ಟಾಗಿ ಅದೇ ಟೇಸ್ಟ್ ಇರುತ್ತೆ. ಸೊ ತುಂಬ ಜನ ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ ಅಲ್ಲ, ಅಂಥ ಟೈಮಲ್ಲಿ ಈ ರೆಸಿಪಿ ಮಾಡಿಕೊಂಡ್ರೆ ಸೊ ನಿಮಗೂ ನಾನ್ ವೆಜ್ ಮಿಸ್ ಮಾಡ್ಕೊಂಡ್ವಿ ಅನ್ನೋ ಥರ ಫೀಲ್ ಇರೋದಿಲ್ಲ. ಸೊ ಇದನ್ನು ಟ್ರೈ ಮಾಡಿ ನೋಡಿ, ರೈಸ್ಗೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಒಂದು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ಯಾಕಂದರೆ ಇದು ಬೇಯ್ತಾ ಬೇಯ್ತಾ ಇನ್ನೂ ತಿಕ್ಕಾಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕೋತೀನಿ ನಾನು. ಅದಕ್ಕೆ ಮುಂಚೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕೋತಾ ಇದ್ದೀನಿ. ಸೊ ಉಪ್ಪನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಈ ಸ್ಟೇಜಲ್ಲಿ ಹಾಕಿದರೆ ಉಪ್ಪೆಲ್ಲ ಸರಿಯಾಗಿ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ನೀರನ್ನ ಹಾಕೋತಾ ಇದ್ದೀನಿ. ನೀರು ಹಾಕಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ಇವಾಗ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಸುಮಾರು ಒಂದು ಮೂರು ವಿಸಿಲ್ ಕೊಟ್ಟರೆ ಸರಿ ಇರುತ್ತೆ. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಧನಿಯಾ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಸೊ ಧನಿಯಾ ಪೌಡ್ರ್ ಹಾಕಿದರೆ ಎಕ್ಸಾಕ್ಟ್ ನಾನ್ ವೆಜ್ ಸಾಂಬಾರು ಏನಿರುತ್ತೆ ನೋಡಿ ಅದೇ ರೀತಿ ಇರುತ್ತೆ. ಸಾಂಬಾರು ಪೌಡ್ರು ನಾನು ಒಳಗಡೆ ಇಟ್ಟಿದ್ದೀನಿ, ಅದನ್ನು ಜಲ್ಸ್ಬಿಟ್ಟು ಬಾಕ್ಸಿಗೆ ಹಾಕೋಬೇಕು. ಸೊ ಟೈಮ್ ಇಲ್ಲ, ಹಂಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ಜಾಸ್ತಿ ಖಾರದ ಪುಡಿನೇ ಯೂಸ್ ಮಾಡ್ತಾಯಿರೋದು. ಈಗ ಒಂದು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. ಸೊ ನಾನ್ ವೆಜ್ ಸಾರು ರೀತಿ ಇರಲಿ ಅಂದ್ಬಿಟ್ಟು. ಸೊ ನೀವು ಡಯಟ್ ಎಲ್ಲ ಮಾಡ್ತೀರಾ ಅಂದರೆ ಕೂಡ ಈ ಥರ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಅಥವಾ ಚಪಾತಿ ಮಾಡ್ಕೊಂಡು ತಿಂದರೆ ಸೊ ಹೆಲ್ದಿಯಾಗಿ ಡಯಟ್ ರೆಸಿಪಿ ಕೂಡ ಆಗುತ್ತೆ. ಸೋಯಾ ಚಂಕ್ಸಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ. ಸೊ ರೆಗ್ಯುಲರಾಗಿ ತೊಗೊಂಡ್ರೆ ನಮಗೆ ಎಷ್ಟು ಪ್ರೋಟೀನ್ಸ್ ಬೇಕಿರುತ್ತೆ ನೋಡಿ ಅದೆಲ್ಲ ಇದರಿಂದನೇ ಸಿಗುತ್ತೆ. ನಾನ್ ವೆಜ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ಜಾಸ್ತಿ ಗ್ರಾಮ್ಸ್ ಆಫ್ ಪ್ರೋಟೀನ್ಸ್ ಇರುತ್ತೆ. ಈಗ ಫೈನಲಾಗಿ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ರಬ್ಬರು ಸರಿಯಾಗಿ ಹಾಕಿರಲಿಲ್ಲ, ಹಂಗಾಗಿ ಮತ್ತೆ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಇವಾಗ ಇದು ಒಂದು ಮೂರು ವಿಸಿಲ್ ಕೊಟ್ಟರೆ ಇದು ರೆಡಿ ಆಗುತ್ತೆ. ಇದು ಫೈನಲಾಗಿ ಇವಾಗ ರೆಡಿ ಆಗಿದೆ. ಇವಾಗ ಪ್ಲೇಟಲ್ಲಿ ಹಾಕಿ ಸರ್ವಿಂಗ್ ಮಾಡ್ತೀನಿ. ಸೊ ರೈಸ್ ಸ್ವಲ್ಪ ಮೊದಲೇ ಮಾಡಿಟ್ಕೊಂಡಿದ್ದೆ. ಸೊ ಬಿಸಿ ಬಿಸಿ ರೈಸ್ ಇದು ಮಾಡೋಕ್ಕೆ ಮುಂಚೆನೇ ಫಸ್ಟ್ ರೈಸ್ ಮಾಡಿಬಿಟ್ಟು ಆಮೇಲೆ ಸಾರು ಮಾಡಿಕೊಂಡೆ. ಈಗ ಮಳೆ ಎಲ್ಲ ಬರ್ತಾಯಿದೆ ನೋಡಿ, ಚಳಿ ಟೈಮಲ್ಲಿ ಈ ಥರ ರೈಸು ಸಾಂಬಾರೆಲ್ಲ ಮಾಡಿಕೊಂಡ್ರೆ ತಿನ್ನೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಸೊ ಇವಾಗ ಫೈನಲಾಗಿ ಪ್ಲೇಟಲ್ಲಿ ಸರ್ವ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ತುಂಬ ಸಣ್ಣ ವೀಡಿಯೋ ಆಗಿದೆ, ನಾನು ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ರೆಸಿಪಿ ವಿಡಿಯೋ ಅಷ್ಟೇ ಹಾಕ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.